ಶ್ರೀ ಅಂಬಾ ಪರಮೇಶ್ವರಿಯನ್ನು ಮನದಲ್ಲಿ ಜ್ಞಾಪಿಸುತ್ತಾ, ಶ್ರೀ ಇಂಚಲ ಗ್ರಾಮದ ಶಿವಯೋಗೀಶ್ವರ ಸಾಧು ಸಂಸ್ಥಾನ ಮಠದ ಶ್ರೀ ಶಿವಾನಂದ ಭಾರತಿ ಸ್ವಾಮೀಜಿಯವರ ಎಂಬತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಹಾಗೂ ಅಖಿಲ ಭಾರತ ವೇದಾಂತ ಪರಿಷತ್ತನ್ನು ಪ್ರಾರಂಭಿಸಿ ಇವತ್ತಿಗೆ ಐವತ್ತೈದು ವರ್ಷ ಪೂರೈಸುವುದರಿಂದ ಮತ್ತು ಡಾಕ್ಟರ್ ಶಿವಾನಂದ ಭಾರತಿ ಮಹಾಸ್ವಾಮಿಗಳು ಈ ಬಡ ವಿದ್ಯಾರ್ಥಿಗಳಿಗೆ ಸ್ಥಾಪಿಸಿರುವ ಶಿಕ್ಷಣ ಸಂಸ್ಥೆಗೆ ಐವತ್ತು ವರ್ಷ ಪೂರೈಸುವುದರಿಂದ ಇದೇ ತಿಂಗಳು ಇಪ್ಪತ್ತೆಂಟರಂದು ಪ್ರಾರಂಭಿಸುತ್ತಿದ್ದು ಹಾಗೂ ಈ ನಾ ಹಾಗೂ ಸುತ್ತಮುತ್ತಲಿನ ನಾಡಿನ ರೈತಾಪಿ ಜನಗರಿ ಜನಗಳಿಗೆ ಅನುಕೂಲ ಆಗಲೆಂದು ಕೃಷಿ ಮೇಳವನ್ನು ಸಹ ಹಮ್ಮಿಕೊಂಡಿರುತ್ತಿದ್ದು, ಈ ಬ- ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಆಗಮಿಸಬೇಕು ಮತ್ತು ವಿವಿಧ ಗಣ್ಯ ವ್ಯಕ್ತಿಗಳು, ಕರ್ನಾಟಕದ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಸತೀಶ್ ಜಾರಕಿಹೊಳಿ ಅವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹಾಗೂ ವಿವಿಧ ಗಣ್ಯ ವ್ಯಕ್ತಿಗಳು ಹಾಗೂ ನಮ್ಮ ಜಿಲ್ಲೆಯ ಆ, ಶ- ಲೋಕಸಭಾ ಸದಸ್ಯರಾದಂಥ ಆ, ಸುರೇಶ ಇವರು ಜಗದೀಶ್ ಶೆಟ್ಟರ್ ಅವರು ಆಗಮಿಸುತ್ತಿದ್ದು ಹಾಗೂ ಕೇಂದ್ರದ ಮಂತ್ರಿಗಳು ಎಲ್ಲ ಆಗಮಿಸುತ್ತಿದ್ದು, ಸದರಿ ಕಾರ್ಯಕ್ರಮಕ್ಕೆ ನಾಡಿನ ಎಲ್ಲ ಭಕ್ತಾದಿಗಳು ಬಂದು ಅಪ್ಪಾಜಿಯವರ ಆಶೀರ್ವಾದ ಪಡೆಯಬೇಕೆಂದು ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.